ಈ ಮಠದ ಅಧ್ಯಕ್ಷರಾಗಿರ್ತಕ್ಕಂಥ ಪರಮ ಪೂಜ್ಯ ಮಾತು ಶ್ರೀ ಅನಸಮ್ಮ ತಾಯಿಯವರ ಶ್ರೀಚರಣಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ಅವರಿವರೆನ್ನದೇ ಜ್ಞಾನ ಸಿಂಹಾಸನ ಮೇಲೆ ಆಸೀನರಾಗಿರ್ತಕ್ಕಂಥ ಸಕಲ ಪೂಜ್ಯರ ಶ್ರೀ ಮಾತೆಯರ ಶ್ರೀಚರಣಲ್ಲಿ ಕೂಡ ಅನಂತ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಿಸಿ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣೆಂದೆನ್ನುತ್ತ ಶಿವಸ್ವರೂಪಿಗಳೇ, ನೀವು ಮನೆಯಿಂದ ಬರೋತನಾಗ ಒಂದು ಮಾತನ್ನು ಮಾತಾಡ್ಕೊಂಡು ಬಂದಿರಿ. ಮಠಕ್ಕೆ ಹೋಗುನು, ಪ್ರವಚನ ಕೇಳೋನು ಅಂದಿರಿಲ್ಲ ಮನ್ಯಾಗ? ಹಾಂ, ಮಾತಿನಲ್ಲಿ ಮಾತಿಲ್ಲದವನ ಮೋತಿ ನೋಡಬಾರದು. ನೀವು ಬರೋತ್ನಾಗ ಅಲ್ಲಿ ಮಾತಾಡ್ಕೊಂಡು ಬಂದಿರಿ. ಅದಕ್ಕೆ ಹೇಳ್ಯಾರ, ಮಾತು ನಡೆ ಇದೇ ಜನ್ಮ ಕಡೆ. ನಾವು ಮಾತಾಡತಕ್ಕಂಥ ಮಾತಿನಲ್ಲಿ ನಮ್ಮ ನಡವಳಿಕೆ ಇರಬೇಕು. ಆ ನಡವಳಿಕೆ ಇತ್ತು ಅಂತಂದ್ರೆ ನಮ್ಮ ಜನ್ಮ ಪಾವನ ಆಗತೈತಿ, ನಾವು ನಿಜವಾದಂಥ ಸುಖವನ್ನು ಹೊಂದ್ತೀವಿ, ನಾವು ಮುಕ್ತಿಯನ್ನು ಹೊಂದ್ತೀವಿ. ನಾವು ಮನೆಗೆ ಬ ಮನೆಯಿಂದ ಬಿಡೋತನಾಗ ಮ ಪ್ರವಚನಕ್ಕೆ ಹೋಗುನು, ಪ್ರವಚನ ಕೇಳೋನು ಮಠದಾಗ ಅಂತ ಅಲ್ಲಿ ಆ ಮಾತಾಡಿದ ಮಾತ ಇಲ್ಲಿಲ್ಲ. ಇಲ್ಲೆಲ್ಲ ಬಂದು ಕುಂತಿರಲ್ಲ ಎಲ್ಲರೂ, ಆ ಮಾತು ಇಲ್ಲಿಲ್ಲ. ಏನು ಮಾಡಾಕತ್ತೀರಿ? ಆ ಮಾತು ಮರ್ತೀರಿ. ಅದೇ ಪ್ರಕಾರ ನಿಮ್ಮ ನಡವಳಿಕೆ ಇಲ್ಲ ಅಂತಂದ್ರೆ ನಮ್ಮ ಪರಮಾತ್ಮ ಹ್ಯಾಂಗೆ ಒಲಿತಾನ? ಸದ್ಗುರುಗಳು ನಮ್ಮನ್ನು ಹ್ಯಾಂಗೆ ಒಲಿತಾರೆ? ದಯವಿಟ್ಟು ಹಾಗೆ ಮಾಡಬೇಡ್ರಿ, ಮಾತಾಡಬಾರ್ದು. ಬಂದು ಪೂಜ್ಯರಿಟ್ಟೆಲ್ಲ ಕುಂತಾರೆ, ನಿಮ್ಮ ಅದನ್ನೇ ಮಾಡಿದ್ರಿ ಅಂತಂದ್ರೆ ಪ್ರಾಪಂಚಿಕ ಮಾತುಗಳಿಗೆ ಬೆಲೆ ಇಲ್ಲ. ಮುತ್ತಿಗೆ ಬೆಲೆ ಐತಿ, ಸ್ಫಟಿಕಕ್ಕೆ ಅದಕ್ಕಿಂತ ಹೆಚ್ಚಿಗೆ ಬೆಲೆ ಐತಿ, ಮಾಣಿಕ್ಯಕ್ಕೆ ಅದಕ್ಕಿಂತ ಹೆಚ್ಚಿನ ಬೆಲೆ ಐತಿ. ಆದರೆ ನಮ್ಮ ಮಾತಿಗೆ ಬೆಲೆ ಸಿಗಬೇಕಾಯ್ತು ಅಂತಂದ್ರೆ ನಾವು ಹೇಗಿರಬೇಕು ಅಂದ್ರೆ ನಾವು ಮಾತಾಡತಕ್ಕಂಥ ನಾವು ಇರಬೇಕು, ಅದಕ್ಕೆ ಬೆಲೆ ಸಿಗ್ತೈತಿ. ಮಾತು ಆಡಿದ್ರೆ ಹೋತು, ಮುತ್ತ ಒಡೆದ್ರೆ ಹೋತು. ಒಮ್ಮೆ ಮುತ್ತು ಒಡಿತು ಅಂದ್ರೆ ಹೊಳ್ಳಿ ಜೇಂಟಾಗ ಕೂಡಂಗಿಲ್ಲ, ಅದು ಎದಕ್ಕೂ ಬೆಲೆ ಸಿಗಂಗಿಲ್ಲ. ಮುತ್ತಿಗೆ ಬೆಲೆ ಸಿಗ್ತೈತೆ ಹೊಡಿತಂದ್ರೆ ಸಿಗಂಗಿಲ್ಲ. ಆದ್ರೆ ನಾವು ಮಾತಾಡೋ ಮಾತಿಗೆ ಬೆ ಒಮ್ಮೆ ಮಾತಾಡಿ ಹೋತು ಅಂತಂದ್ರೆ ಹೊಳ್ಳಿ ಆ ಮಾತು ಹೊಳ್ಳಿ ಬರಲ್ಲ. ಆಡಿದ ಮಾತು ಹೋತು ಅಂದ್ರೆ ಸಿಗಂಗಿಲ್ಲ. ಈ ಸಮಯ ಹೋತು ಅಂದ್ರೆ ಹೊಳ್ಳಿ ಇದೇ ಸಮಯ ಸಿಗಂಗಿಲ್ಲ. ಏನು ಸಿಗ್ತೈತಿ? ಇದೇ ಸಮಯ ಬರ್ತೈತಿ, ಇದೇ ಟೈಮ್ ಬರ್ತೈತಿ ಮತ್ತೆ ಮಾತ ಆಡಿದ್ರೆ ಹೋತೈತಿ, ಮುತ್ತು ಒಡೆದ್ರೆ ಹೋತೈತಿ. ನಾವು ಮಾತಿನಲ್ಲಿ ಭಾಳ ಚಾಣಾಕ್ಷ ಇರಬೇಕು. ಅದಕ್ಕೆ ಮಾತಿನ ಬೆಲೆ ಹೇಳಕತ್ತಾರ, ಮಾತಿನ ಕಿಮ್ಮತ್ತು ಹೇಳಕತ್ತಾರ. ಪ್ರತಿಯೊಬ್ಬ ಮಾತಿನ ಕಿಮ್ಮತ್ತು ಸಿಗಬೇಕಾಗಿತ್ತು ಅಂದ್ರೆ ಹಿಂದಿನ ಮಾ ಶರಣರು, ಹಿಂದಿನ ಮಹಾತ್ಮರು ಮಾದೇವದ ಮಾತಾಡದ ಮಾತುಗಳು ವಚನ ಆಗಿದಾವ, ಅವಕ್ಕೆ ಕಿಮ್ಮತ್ತು ಅದಾವ. ನಾವು ಮಾತಾಡೋ ಮಾತು ಯಾವಕ್ಕೂ ಬೆಲೆ ಇಲ್ಲ. ಏನು ಬೆಲೆ ಐತೆ ಹೇಳ್ರಿ? ಇಟ್ಟೆಲ್ಲ ಮಾತಾಡಿರಲ್ಲ ಇಟ್ಟದನ್ನು ಕುಂತು, ಅದಕ್ಕೇಂದ್ರೆ ಒಂದಿಟ್ಟು ಬೆಲೆ ಐತೆ ನಿಮ್ಗೆ. ಒಂದು ಕಡೆ ನಾನುಡಿ ಹೇಳ್ಯಾರ, ಗುರ್ತೈತಿ ನಿಮಗೆಲ್ಲ. ಮಾತು ಮನಿ ಕೆಡಿಸ್ತು, ತೂತು ಹಾಂ ಒಲಿ ಕೆಡಿಸ್ತು. ಒಂದು ಊರಾಗ ಇಬ್ಬರು ಗಂಡ ಅಂತಿದ್ರಂತ. ಆ ಇಬ್ಬರು ಗಂಡ ಅಂತಿ ಭಾಳ ಒಳ್ಳೆ ಸುಸಂಸ್ಕೃತ ಉಳ್ಳತಕ್ಕಂಥವ್ರು, ಒಳ್ಳೆ ಮನೆತನ ಉಳ್ಳತಕ್ಕಂಥವ್ರು, ಪಾರಮಾರ್ಥಿಕ ಜೀವನದಲ್ಲಿ ನಡೀತಕ್ಕಂಥವ್ರು. ಅವರ ಪ್ರಾಪಂಚಿಕದೊಳಗೆ ಒಂದು ಮಗು ಹುಟ್ಟಿತು, ಗಂಡು ಮಗು ಹುಟ್ಟಿದ. ಆ ಮಗುವಿನ ಮುದ್ದಾಗಿ ಬೆಳೆಸಿದ್ರು. ಬೆಳೆಸಿದ ಬಳಿಕ ಆ ಮುದ್ದಾಗಿ ಬೆಳೆದ ಮಗ ಹುಣ್ಣಿಮೆ ಚಂದ್ರನಂತೆ ಬೆಳೆದು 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 ಬೇಗ ಬೇಗ ದೊಡ್ಡವ ಆತು. ದೊಡ್ಡವ ಆಗಿ ವಯಸ್ಸಿಗೆ ಬಂದ ಬಳಿಕ ಕನ್ಯೆ ತೆಗೆದ್ರು. ನೋಡಿ, ಒಂದು ವೇಳೆ ನೀವು ಕನ್ಯಾದ ಮನೆತನಕ್ಕೆ ಹೋದ್ರೆ, ಈಗೆಲ್ಲ ಹೋಗ್ತಿರೋದು, ಆಗ ಮನೆತನ ಹಿಂದಕ್ಕೆ ನೋಡ್ತಿದ್ರು. ಕನ್ಯಾನ ಮನೆಗೆ ಹೋದಾಳಾಗ ಏನು ನೋಡ್ತಿದ್ರು ಅಂತ ಕೇಳಿದ್ರೆ ಆಕಿನ ರೂಪ ನೋಡ್ತಿತ್ತಿಲ್ಲ. ಅವ್ರು ಇಟ್ಟು ಸಾವ್ಕಾರ ಅದಾರ, ಆ ಸಂಪತ್ತು ಕೊಡ್ತಾರಂತ ನೋಡ್ತಿತ್ತಿಲ್ಲ. ಏನು ನೋಡ್ತಿರು ಅಂತ ಕೇಳಿದ್ರೆ ಆ ಮನೆಗೆ ಹೋದ ತಕ್ಷಣ ಒಳಗೆ ಹೆಣ್ಮಕ್ಳು ಕಳಿಸ್ತಿದ್ರು, ಒಳಗೆ ಹೋಗಿ ಅಡುಗೆ ಮನೆ ನೋಡಿ ಬರ್ರಿ ಹೆಂಗೈತೆ ಅಂತ. ಹೋಗ್ತಿರಿಲ್ಲವ ನೀವು ಬಂದವ್ರು ಅಡುಗೆ ಮನೆಗೆ ಹೋಗ್ತಿರಲ್ಲ? ಏನು ಹೊರಗೆ ಕುಂತು ಹೊರಗೆ ಎದ್ದು ಬರ್ತೀರಿ? ಒಳಗೆ ಅಡುಗೆ ಮನೆಗೆ ಹೋಗ್ತಿದ್ರು ಹೆಣ್ಮಕ್ಳು. ಒಳಗೆ ಅಡುಗೆ ಮನ್ಯಾಗ ಹೋದ ಬಳಕ ಅಡುಗೆ ಮನೆ ಸ್ವಚ್ಛಿತ್ತು, ಬಾಂಡ್ಯ ಸ್ವಚ್ಛಿತ್ತು. ಅಥವಾ ನಿಮಗೆ ಗಂಡ್ಮಕ್ಳ ಕೈಯಾಗ ನಿಮ್ಗೆ ಏನು ನೀರು ತುಂಬಿ ಕೊಡ್ತಾರಲ್ಲ, ಹೋದ ತಕ್ಷಣ ನೀರು ಕೊಡ್ತಾರೆ, ಏನು ಕೊಡ್ತಾರೆ? ನೀರು ಕೊಡ್ತಾರಿಲ್ರಿ ಹೋದ ತಕ್ಷಣ? ಏನು ಹೋದ ತಕ್ಷಣ ಚಾನ ಕೊಡ್ತಾರೆ? ಇಲ್ಲ, ಹೋದ ತಕ್ಷಣ ನಿಮ್ಮ ಕೈಕಾಲು ಮಕ್ಕಳಿಗೆ ತೊಳ್ಕೊಳಕ್ಕೆ ನೀರು ಕೊಡ್ತಾರೆ. ಆ ಚರಿಗೆ ತೊಗೊಂಡ ತಕ್ಷಣ ಸುಮ್ಮನೆ ತೊಳ್ಕೊಬಾರ್ದು. ಆ ಚರಿಗ್ಯಾಗ ನೋಡಬೇಕು, ಒಳಗೆ ನೋಡಬೇಕು, ಹೊರಗೆ ನೋಡಬೇಕು. ಮ್ಯಾಗೆಲ್ಲ ಸ್ವಚ್ಛ ಕಾಂಡು ಒಳಗೆ ಹಾಸು ಗಟ್ಟಿತ್ತು ಚರಿಗೆ ಅಂತಂದ್ರೆ ಮ್ಯಾಗ ಅಟ್ಟ ಬಗ ಬಗ ಅದಾರ, ಒಳಗೆಲ್ಲ ಇದು ಹುಳಕೈತಿ ಮನ್ತನ ಅಂತ ತಿಳ್ಕೊಬೇಕು. ಮತ್ತೇನು? ಹಾಂ, ಅಲ್ಲಿ ಕನ್ಯಾ ಚಲೋ ಇಲ್ಲ ಅಂತ ತಿಳ್ಕೊಂತಿದ್ರು ಹಿಂದಿನವರು. ಮತ್ತಿನ್ನು ಗಂಡು ಮಕ್ಳ ಹತ್ರ ವರ ನೋಡಕ್ಕೆ ನೀವು ಏನಾರು ಹೋಗಿದ್ರಂದ್ರೆ, ಈಗೇನು ಬಿಡ್ರಿ, ಈಗೆಲ್ಲ ಬರೀ ಲಗ್ನ ಬಂತು ಅಂದ್ರೆ ನೋಡಂಗಿಲ್ಲ, ಬರೀ ನೌಕರಿ ಗಂಡನ ಅಂತಾರೆ ಇವರು. ನೌಕರಿ ಇದ್ರೆ ಕೊಡೋದು, ನೌಕರಿ ಇರಲಿಲ್ಲ ನಾವು ಮಾಡ್ಕೊಳಂಗಿಲ್ಲ.
ನಾವೊಂದು ಕೇಳ್ತೀನಿ ನಿಮ್ಗೆ, ನೌಕರಿ ಗಂಡನ ಬೇಡ್ತಾರಲ್ಲ, ಬೇಡ್ತಿರಲ್ಲ, ನೌಕರಿ ಗಂಡನ ಹುಡುಕಾಡಿ ನಿಮ್ಮ ಮಗಳನ್ನ ಕೊಡ್ಬೇಕಂತೀರಲ್ಲ, ನೌಕರಿದವ್ರು ಏನು ಗಳಿಸ್ತಾರ ಅಂದ್ರೆ ಸಂಪತ್ತು ಗಳಿಸ್ತಾರೆ, ದುಡ್ಡು ಗಳಿಸ್ತಾರೆ, ಹೌದಲ್ರಿ? ಮನೆ ಹಿಡಿತಾರೆ, ಸಂಪತ್ತು ಗಳಿಸ್ತಾರೆ, ದುಡ್ಡು ಸಾಕಷ್ಟು ದುಡ್ಡು ಗಳಿಸಿ ಇಡ್ತಾರೆ, ಬಂಗಾರ ಗಳಿಸಿಡ್ತಾರೆ. ನೀವು ದುಡ್ಡ ತಿನ್ರಿ, ರೈತರು ಬೆಳೆದದ್ದು ಕಾಳು ತಿನ್ಬೇಡ್ರಿ ನೀವು. ನೌಕರಿ ಗಂಡನ ಬೇಡವ್ರು ಕಾಳು ಎಂದು ಜ್ವಾಳ ತಿನ್ಬೇಡ್ರಿ, ಗೋಧಿ ತಿನ್ಬೇಡ್ರಿ, ಅಕ್ಕಿ ತಿನ್ಬೇಡ್ರಿ, ಏನೂ ತಿನ್ಬೇಡ್ರಿ. ಮತ್ತು ಗ ರೈತರು ಬ್ಯಾಡಾಗ್ಯಾರ ಅಂದ್ರೆ ನೀವು ಅವು ಯಾಕೆ ತಿಂತೀರಿ? ನೀವು ರೈತನ ಮನೆಗೆ ಹೋಗಿ ಹಿಂದಕ್ಕಿತ್ತು ರೈತರಿಗೆ ಮನೆಗೆ ಹೋಗಿ ಕನ್ಯಾ ಕೊಡ್ತಿದ್ರು ಹುಡುಕ್ಯಾಡಿ ರೈತರ ಮನೆಗೆ, ಯಾಕಂದ್ರೆ ನಮ್ಮ ಮಗಳು ಸುಖವಾಗಿ ಬದುಕ್ತಾಳ, ಅನ್ನ ಹೊಟ್ಟೆತುಂಬ ಅನ್ನ ಊಟ ಮಾಡಿ ಬ ಜೀವನ ಗಟ್ಟುಮುಟ್ಟಿರ್ತೈತೆ ಅಂತ. ಅಲ್ಲಿ ಹೋಗಿ ಏನು ನೋಡಬೇಕು ಅಂತ ಕೇಳಿದ್ರೆ ಗ್ವಾದ್ಲಿ ನೋಡ್ತಿದ್ರು ಅವ್ರು ಮೊದ್ಲಾಕ. ಆ ಎತ್ತುಗಳು ಹೆಂಗೆ ಅದಾವ, ದಷ್ಟಪುಷ್ಟ ಅದಾವು, ಏನು ಗ್ವಾದ್ಲ್ಯಾಗ ಮೇವು ಐತೋ ಇಲ್ಲೋ ಆ ಅಂತ ನೋಡ್ತಿದ್ರು, ಸ್ವಚ್ಛ ಅದಾವ ಇಲ್ಲೋ ದನ ಅಂತ ನೋಡ್ತಿದ್ರು. ಈಗ ಅದು ಹೋ ಇಲ್ಲ ಇಲ್ಲ, ಅವು ಯಾವೆಲ್ಲ ಹೋದು ಅವು ಹೋಲ್ ಬಿಡ್ರಿ. ಈಗ ನಾವು ಏನು ವಿಷಯ ಐತೆ ಅದು ವಿಷಯಕ್ಕೆ ಬರೋನು. ಅವರಿಬ್ಬರು ಗಂಡ ಅಂತ ಏನಿದ್ರು, ಮಗ ಬೆಳೆದ್ರು, ದೊಡ್ಡವರಾದರು, ಆ ಕನ್ಯಾ ತೆಗೆದು ಕನ್ಯಾ ಲಗ್ನ ಮಾಡಿದ್ರು ಅವನಿಗೆ. ಲಗ್ನ ಮಾಡಿದ ಬಳಿಕ ಸೊಸಿ ಮನೆಗೆ ಬಂದಳು ಹೊಸ್ದಾಗಿ ನಡ್ಯಾಕ. ಹೌದಾ, ಏನಂತೀರಿ, ನಡ್ಯಾಕಂತೀರಿಲ್ಲ? ನನ್ನ ಮಗಳು ನಡ್ಯಾಕ ಹೊಂಟಾಳ, ಯಾಕೆ ಆಕೆಗೆ ನಡ್ಯಾಕ ಬರ್ತಿತ್ತಿಲ್ಲನ? ಕಾಲ ಇದ್ದಿತ್ತಿಲ್ಲ, ಈಗ ಆಗ ಬಂದು ಕಾಲ ಆಕೆಗೆ ಇಲ್ಲ. ಹ್ಯಾಂಗನ ನಡಿಬೇಕು, ಹ್ಯಾಂಗ ನುಡಿಬೇಕು, ಹ್ಯಾಂಗ ವರ್ತನೆ ದ ಪತಿಯ ಮನೆಯಲ್ಲಿ ಹ್ಯಾಂಗ ನಮ್ಮ ಜೀವನ ಸಾಗಿಸಬೇಕು ಅನ್ನೋದು ಬುದ್ಧಿ ಮಾತು ಹೇಳಿ ಆಕಿನ ಅಲ್ಲಿ ಕಳಿಸ್ತಿದ್ರು. ಆ ತಂಗಿ ಇಲ್ಲಿ ನಡ್ಯಾಕ ಬಂದಳು, ಆಕಿ ಹ್ಯಾಂಗಿದ್ದಳು ಅಂತಂದ್ರೆ ಎಡವಟ್ಟು ಸೊಸಿಗಂದು ಬಿದ್ದಿತ್ತು ಅವ್ರು ಇಬ್ಬರಿಗೆ ಒಳ್ಳೆಯವ್ರಿಗೆ. ಅತ್ತಿ ಮಾವ ಭಾಳ ಚಲೋ ಇದ್ದರು, ಸ ಒಳ್ಳೆ ಗುಣದವರಿದ್ದರು, ಪಾರಮಾರ್ಥ ಜೀವಿಗಳಿದ್ದರು. ಆ ಎಡವಟ್ಟು ಸೊಸಿಗಂಟು ಬಿತ್ತು. ಆಕೆ ಲಗ್ನ ಮಾಡ್ಕೊಂಡು ಬಂದು ಐದು ಆರು ವರ್ಷ ಆದ್ರೆ ಅತ್ತಿಗೆ ಅತ್ತಿ ಅಲ್ಲಿಲ್ಲ ಆಕಿ. ಮಾವಗ ಮಾವಾರಿ ಅಂತ ಕರೀಲಿಲ್ಲ, ಅತ್ತಿಗೆ ಅತ್ತಿರಿ ಅಂತ ಕರೀಲಿಲ್ಲ. ಬಾ ಊಟಕ್ಕೆ, ಯಾರಿಗ್ರಿ? ಹ್ಞೂ ಅಡುಗೆ ಮಾಡಿರ್ತಾಗ ಬರ್ರಿ, ಹ್ಞೂ ಉಂಡು ಉಂಡು ಹೋಗಿ ಬರ್ರಿ ಹೊರಗೆ. ಒಟ್ಟು ಅತ್ತಿ ಮಾವ ಅಲ್ಲೇ ಇಲ್ಲ. ಇವ್ ಇವ್ರಿಗೆ ಮುದುಕ ಮುದುಕಿಗೆ ನಾವು ಕರ್ಕೊಂಡು ತಂದೆವು, ನಮಗೆ ಪ್ರೇಮದಿಂದ ಅತ್ಯಾರ ಅಂತ ಒಂದು ಮಾತನ್ನೋಲ್ಲ, ಅತ್ಯಾರ ಅನ್ನೋ ರಿಕಾರ ಹಾಕೋದು ಬಿಡಲಿ, ಅತ್ತೀರ ಅಂತ ಅನ್ನೋಲ್ಲಗಳ ನಾ ಹ್ಯಾಂಗಾರ ಮಾಡಿ ಅತ್ತೆ ಅನಿಸ್ಕೋಬೇಕು ಅಂತ ಹಾಕಿದ್ದು.
ಗಂಡನ ಮುಂದೆ ಹೇಳಿದಳು, ನೋಡು ಆಕೆ ಅತ್ತೆ ಅನ್ನಲಾಗ್ಯಾಳ, ನನಗೆ ಅತ್ತೆ ಅನ್ಸೋಬೇಕಾಗೈತಿ, ಹೆಂಗಾರ ಮಾಡಿ ಅತ್ತೆ ಅನ್ಸೋಬೇಕು. ಅವ ಅಂದ, ನೋಡು ಆಕೆ ಸ್ವಭಾವಕ್ಕೆ ಮದ್ದಿಲ್ಲ, ಯಾಕೆ ಸುಳ್ಳ ಗುದ್ದಾಡ್ತಿ, ಸುಮ್ಮನೆ ಇರು, ಬ್ಯಾಡ ಇದು ನಡೆಯಂಗಿಲ್ಲ. ಅವ್ರವ್ರ ಸ್ವಭಾವದ ಪ್ರಕಾರ ಅವ್ರು ಇದ್ರು ಅಂತಂದ್ರೆ ನಮಗೆ ಸುಮ್ಮನೆ ಇರೋ ಒಳ್ಳೆ ನಮ್ಮ ಪ್ರ ಮನೆತನ ಸಾಗತೈತಿ. ನಾವೇನಾರ ಅವ್ರಿಗೆ ತಿದ್ದಾಕ ಹೋದೆವು, ನಾವೇನಾರು ಹೇಳಕ್ಕೆ ಹೋದೆವು ಅಂದ್ರೆ ನಮ್ಮ ಮನೆ ಶುದ್ಧಾಗಿ ನಡೆಯಂಗಿಲ್ಲ, ಸುಮ್ಮನೆ ಇರು, ಆ ಮುಂದೆ ತಿಳ್ಕೊಂಡು ಅವರೇ ದಾರಿಗೆ ಬರ್ತಾರ ಅಂತ ಗಂಡ ಎಟ್ಟು ಹೇಳೋದು ಕೇಳಿಲ್ಲ. ಹೆಣ್ಮಗಳು ಹಠ ತೊಟ್ಟಳು. ಜೀವನದೊಳಗೆ ಹೆಣ್ಮಕ್ಳಿಗೆ ಹಠ ಇರಬಾರ್ದು. ಆ ಹಠ ಹಿಡಿದ್ರು ಅಂದ್ರೆ ಘಟ ಹೋದರೂ ಬಿಡಂಗಿಲ್ಲ ಇವರು. ತಮ್ಮ ಘಟನ ಕಳ್ಕೊಂತಾರೆ ವಿನ ಹಠ ಬಿಡಂಗಿಲ್ಲ ಹೆಣ್ಮಕ್ಳು. ಆದ್ರೆ ಗಂಡು ಮಕ್ಳು ಚಟ ಇರಬಾರ್ದು. ಹ್ಞೂ, ಗಂಡು ಮಕ್ಳಿಗೆ ಚಟ ಬಿದ್ದು ಅಂದ್ರೆ ಅವು ಸತ್ರು ಬಿಡಂಗಿಲ್ಲ ರೀ. ಅವು ಚಟಕ್ಕೆ ಬಿದ್ದು ಅಂತಂದ್ರೆ ಮುಗಿದೋತು, ಹೋಗಿ ಗಟಾರದಾಗ ಬಿದ್ದರೂ ಬಿಡಂಗಿಲ್ಲ ಅವು ಚಟ. ಮುಂದೆ ಏನು ಮಾಡಿದ್ರಿ ಅಂತ ಕೇಳಿದ್ರೆ, ನೋಡು ಆಕಿ ಸೊಸಿ ನೀರಿಗೆ ಹೋಗ್ಯಾಳ, ಈಗ ಸಮಯ ನಾ ಅನಸ್ಕೊಳ್ಳೋದು, ಏನು ಮಾಡಬೇಕು, ನಾ ಹೇಳ್ದಂಗೆ ನೀ ಮಾಡಬೇಕು. ಯಾರಿಗೆ ಹೇಳ್ತಾರ್ರಿ? ಅತ್ತಿದ್ದಕ್ಕೆ ತಮ್ಮ ಯಜಮಾನರಿಗೆ ಇದ ಸಮಯ ಅಂದಳು. ಏನು ಮಾಡಲಿ, ನಾ ಹೇಳ್ದಂಗೆ ನೀವು ಮಾಡ್ಬೇಕಂದು. ಏನು, ನಾನು ಹೋಗಿ ನೆರ್ಮನೆಕಿ ಮನ್ಯಾಗ ಕುಂಡಿರ್ತೀನಿ. ನೆರ್ಮನೆ ಅಂದ್ರೆ ಗುರ್ತೈತಲ್ಲ, ಮನೆ ಇದ್ರೇನು ಮನೆಗೆ ಅಲ್ಲಿ ಹೋಗಿ ಕುಂಡಿರ್ತೀನಿ. ನೀವು ಏನು ಮಾಡ್ರಿ ಅಂದ್ರೆ ಆಕೆ ಬರೋದು ನೋಡಿ ಆ ತೊಲಿಗೆ ಒಂದು ಹಗ್ಗ ಕಟ್ಟಿ, ಹಿಂದೆ ಹಿಂದೆ ಜಂತಿ ತೊಲಿ ಇದ್ದು ಆ ತೊಲಿಗೆ ಹಗ್ಗ ಕಟ್ಟಿ ಆ ಹಗ್ಗದ ಗಂಟು ಹಿಂದೆ ಹಾಕಿ ಬ್ಯಾಡ್ರಿ, ಇಲ್ಲಿ ಮುಂದೆ ಗಂಟ್ಲಕ್ಕೆ ಇಲ್ಲಿ ಗದ್ದಿಗೆ ಹಚ್ಕೊಂಡು ನೀವು ಜ್ಯೋತಿ ಬೀರ್ರಿ. ಆವಾಗ ಆಕಿ ಕೊಡ ತೊಗೊಂಡು ಬಂದು ನಿಮ್ಮನ್ನು ನೋಡ್ತಾಳೆ. ನೋಡಿ ಬಂದು ಓಡಿ ಬಂದು ಏನತ್ತಾಳ, ಅತ್ತಿ ಮಾವ ಊರ್ಲ್ ಹಾಕೊಂಡ್ರ ಬರ್ರಿ ಅಂತ ಕರಿತಾಳೆ. ಅವಾಗರ ನಾನು ತೃಪ್ತಿ ಆಗ್ತೈತಿ, ಅತ್ತಿ ಅನ್ಸು ಅಂತೀನಿ ಅಂತ ಅಕ್ಕಿ ಹಾಡ ಹೋಗಿ ನೆರ್ಮನೆ ಮನ್ಯಾಗ ಕುಂತಳು. ಇವ ಯಾರ ಮಾತು ಕೇಳಿದ್ರಿ? ಯಾರ ಮಾತು ಕೇಳಿದ್ರಿಪ್ಪ? ಸ್ವಾಮಿಗಳ ಮಾತು ಕೇಳೋದು ಭಾಳ ಕಷ್ಟ. ಮತ್ತು ನೀವು ಯಾರ ಮಾತು ಕೇಳೋದು? ಶ್ರೀ ಗುರುಗಳ ಮಾತಿನ ಮ್ಯಾಗ ಲಕ್ಷ್ಯ ಇಡೋದು ಭಾಳ ಕಷ್ಟ, ನಂಬಿಕೆ ಇಡೋದು ಭಾಳ ಕಷ್ಟ. ಆದ್ರೆ ಶ್ರೀ ಗುರುಗಳ ಮಾತು ಎಂದೂ ಮಿಕ್ಕಂಗಿಲ್ಲ. ಹೌದಲ್ಲ? ಏನು ಮಿಕ್ತೀರಿ? ಅವು ಇನ್ನೂ ಗುರುಗಳ ಮಾತು ಮಿಕ್ತೀವು. ಆದ್ರೆ ಆ ಯಾರಿದ್ರಿ ಕೈ ಎತ್ತಿರಿ ಅಂದ್ರೆ ಯಾರೂ ಕೈ ಎತ್ತಂಗಿಲ್ಲ. ಹಾಂ, ಅದಕ್ಕೆ ಅದಕ್ಕೆ ಏನಂದು ಅಂದ ಆತು, ಏನಾಗಲಿ ನೀ ನೀ ನಿಂದು ಸಂಕಲ್ಪ ಈಡೇರ್ತೈತಿ ನೋಡೋಣ ಅಂತ ತಿಳ್ಕೊಂಡು ಅವ ಹಗ್ಗ ತೊಗೊಂಡು ಅದು ಸರಕು ಹಾಕ್ದ. ಸರಕು ಹಾಕಿ ಹಿಂದೆ ಹಾಕಿದ ಅಂದ್ರೆ ಅದು ಜಕ್ಕೊಂಡು ಬೀಳ್ತಿತ್ತದು, ಖಲಾಸ ಆತಿದ್ದವ. ಅದು ಗಂಟು ತಂದು ಇಲ್ಲಿ ಗದ್ದಿಗೆ ಹಚ್ಕೊಂಡು ಆಕಿ ಬರಾಕ ಕಾಲನ್ ಡಬ್ಬಿ ಒದ್ದು ಬಿಟ್ಟ ಜೋತಾಡ್ಲಿಕತ್ತ. ಇವ ಆಕಿ ಬಂದಕ್ಕೆ ನೋಡಿದಳು, ಕೊಡ ಇಟ್ಟಳು. ಇವ ಜೋತಾಡ್ಲಿಕತ್ತಾನ, ಮಾವು ಜೋತಾಡ್ಲಕತ್ತಾನ ಅನ್ಲಿಲ್ಲ ಆಕಿ. ಕೊಡ ಜೋ ಅವ ಜೋತಾಡ್ಲಕತ್ತಾನ ಇವಾರೆ. ಆಕಿ ಏರಿಯಲ್ಲಿ ಹೋಗಿ ಕುಂತಾಳಂತ ಹೋಗಿ ನೋಡ್ಕೊಂತ ಹೋಗಿ ಮನೆ ಇದ್ರಿಗೆ ಒಂದು ಮನ್ಯಾಗ ಕುಂತಿದ್ದಳಲ್ಲ, ಅಲ್ಲಿ ಹೋಗಿ ಅತ್ತಿ ಮಾವ ಹಿಂಗೆ ಮಾಡ್ಯಾನ ಬರ್ರಿ ಅನ್ಲಿಲ್ಲ ಆಕಿ ಹೆಣ್ಮಗಳು. ಏನಂದಳು? ಮಾತಾ ಮನಿ ಕೆಡಿಸ್ತಂತ, ತೂತ ಒಲಿ ಕೆಡಿಸ್ತಂತ, ಯಾಕೋ ನಿನ್ನ ಗಂಡ ಜೋತಾಡ್ಲಕತ್ತಾನ ಬಾ ಅಂದಳಾಕಿ. ಹ್ಯಾಂಗ ಆಗ್ತೈತಿ ಪರಿಸ್ಥಿತಿ? ಒಂದು ಗಡಿಗೆಗೆ ತೂತು ಬಿದ್ದಿತ್ತು ಅಂದ್ರೆ ನೀವು ಒಲೆ ಮ್ಯಾಗ ಎಟ್ಟು ಇಟ್ಟು ಏನು ಬ್ಯಾಳಿ ಹಾಕಿದ್ರೆ ಏನು ಕ ಏನು ಹಾಕಿದ್ರೆ ಏನು ಅದು ಒಲೆ ಉರಿತೈತೇನು? ಸಣ್ಣಗೆ ಹನಿ ಬ ಹನಿ ಹನಿ ಕಡಿಯಾಕತ್ತಿರ ಒಲೆ ಆರಿ ಹೋತೈತಿ, ನಿಮ್ಮ ಪಲ್ಯನೇ ಆಗಂಗಿಲ್ಲ, ನಿಮ್ಮ ರೋ ಏನೂ ಆಗಂಗಿಲ್ಲ. ಹಾಗೆ ನಮ್ಮ ಮಾತು ಭಾಳ ಮೋ ಬೆಲೆ ಐತಿ, ಮಾತಿಗೆ ಬೆಲೆ ಐತಿ. ನಾವು ಮಾತಿನಲ್ಲಿ ಇರಬೇಕು. ಅದಕ್ಕೆ ಮಾತು ನಮ್ಮನಗ ನಮ್ಮ ಮನೆ ಕೆಡಿಸಬಾರ್ದು, ಮಾತು ಮನೆ ಬೆಳೆಸಬೇಕು, ಮನೆ ಒಡಕು ಮಾಡಬಾರ್ದು. ಅಂಥ ಮಾತಿನಲ್ಲಿ ಭಾಳ ಐತಿ. ಮಾತ ಬಂಗಾರ. ಹಾಂ, ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ. ನಾವು ಊಟ ಮಾಡೋತ್ನಾಗ ವಿಚಾರ ಮಾಡಿ ಊಟ ಮಾಡಬೇಕು, ಏನು ಊಟ ಮಾಡಬೇಕು ಏನು ಊಟ ಮಾಡಬಾರ್ದು ಅಂತ ವಿಚಾರ ಮಾಡಬೇಕು. ಮಾತು ಮಾತಾಡೋತ್ನಾಗ ಇನ್ನೊಬ್ಬರ ಮನಸ್ಸಿಗೆ ನೋವಾಗಿರಬಾರ್ದು. ಮಾತಿನಿಂದ ಪಾಪ ಆಗ್ತೈತಿ. ಯಾಕೆ ಮಾತಾಡಬಾರ್ದು ಅಂದ್ರೆ ಪಾಪ ಆಗ್ತೈತಿ, ಪಾಪದಿಂದ ದುಃಖ ಆಗ್ತೈತಿ. ಪಾಪದಿಂದ ಏನಾಗ್ತೈತಿ? ಪಾಪದ ಫಲ ದುಃಖ. ನಾವು ಮಾತು ಒಳ್ಳೇದು ಮಾಡಿದ್ರೆ ಪುಣ್ಯ ಬರ್ತೈತಿ, ಪುಣ್ಯದಿಂದ ಸುಖ ಸಿಗ್ತೈತಿ. ಅಂಥ ಪುಣ್ಯವನ್ನು ಗಳಿಸತಕ್ಕಂಥ ಮಾತುಗಳನ್ನೇ ಆಡಬೇಕು ವಿನ ಇನ್ನೊಬ್ಬರ ಮನಸ್ಸು ನೋವು ಹಾಗೆ ಇನ್ನೊಬ್ಬರ ಮನೆ ಒಡೆಯುವ ಹಾಗೆ ಮಾತುಗಳನ್ನು ಆಡಬಾರ್ದು. ಅಂಥ ಮಾತುಗಳಿಂದ ನಾವು ಪಾವನರಾಗದ ಒಳ್ಳೆಯ ಮಾತುಗಳನ್ನು ಆಡಿ ಪುಣ್ಯವಂತರಾಗಿ ಗುರುಕೃಪೆಗೆ, ಪರಮಾತ್ಮನ ಕೃಪೆಗೆ, ಸಂತರ ಮಾತುಗಳಿಗೆ ನಾವೇನಾಗಬೇಕು ಅಂತ ಕೇಳಿದ್ರೆ ಸಂತರು ಶರಣರು ಅಹುದು ಅಂತಕ್ಕಂಥ ಮಾತುಗಳನ್ನು ಆಡಬೇಕು. ಅಹುದು ಅಹುದು ಅಂತಕ್ಕಂಥ ಶರಣರು ಮಹಾತ್ಮರು ಮೆಚ್ಚುವಂಥ ನಡೆನುಡಿ ಎರಡೂ ಒಂದಾಗಿರಬೇಕು ಅಂತಕ್ಕಂಥ ಮಾತನ್ನು ಹೇಳ್ಕೊಂಡು ಬಂದಾರ. ಅಂಥ ನಡೆನುಡಿ ಮಾತುಗಳು ನಮ್ಮಲ್ಲಿ ಶುದ್ಧವಾಗಿ ಬರ್ತಕ್ಕಂಥ ಸದ್ಬುದ್ಧಿಯನ್ನು ಆ ಸದ್ಗುರುನಾಥ ನಮ್ಮ ನಿಮ್ಮೆಲ್ಲರಿಗೆ ಕರುಣಿಸಲಿ ಅಂತ ಹೇಳುತ್ತಾ ಇವು ನಾಲ್ಕು ವಾಕ್ಯ ಪುಷ್ಪಗಳು ಸದ್ಗುರು ಚರಣಕ್ಕೆ ಅರ್ಪಿಸಲಿ.